ಅಂದರೆ ಹೋರಾಟ ನಡೆಸ್ತಾ ಇದಾರೆ ಅಂದರೆ ಅಷ್ಟು ವರ್ಷದಿಂದ ಎಲ್ಲ ರಾಜಕೀಯ ಚೇಂಜ್ ಆಗ್ತಾನೇ ಇದೆ. ಐದ್- ಪ್ರತಿ ಐದು ವರ್ಷಕ್ಕೂ ಜನ ಅಭಿಪ್ರಾಯವನ್ನು ತೋರಿಸಿ ಒಂದೊಂದೇ ರಾಜಕೀಯವನ್ನು ಚೂಸ್ ಮಾಡ್ತಾನೆ ಇದ್ದಾರೆ. ಬಟ್ ಅದು ರಾಜಕೀಯ ಚೂಸ್ ಮಾಡ್ತಾ ಇರೋರ್ಗೆ ಕಾಣ್ಬೇಕದು. ನಲ್ವತ್ತು ವರ್ಷ ಅನ್ನೋದು ಒಂದು ವರ್ಷ ಎರಡು ವರ್ಷ ಅಲ್ಲ, ನಲ್ವತ್ತು ವರ್ಷ ಅನ್ನೋದು ತುಂಬ ದೊಡ್ಡದು. ಒಂದು ಜನ್ರೇಷನ್ನೇ ಪಾಸ್ ಆಗುತ್ತೆ. ಸೊ ಅದು ಅವ್ರಿಗೆ ಗೊತ್ತಾಗಬೇಕು, ಅದ್ರ ಸೀರಿಯಸ್ನೆಸ್ ಏನು, ಕರ್ನಾಟಕ ಜನತೆಗೆ ಅದು ಮುಖ್ಯ ಅನ್ನೋದು ಗೊತ್ತಾಗಬೇಕು. ರಾಜಕೀಯಗೆ ಖಂಡಿತ ಗೊತ್ತಾಗ್ಬೇಕು ಅದು.
ಹಾಗೆ ಈಗ ಸಿದ್ದರಾಮಯ್ಯ ಅವರೇ ಒಂದು ಕಳೆದ ಎರಡ್ ಮೂರ್ ದಿನಗಳಿಂದ ಟ್ವೀಟ್ ಮಾಡ್ತಾ ಇದ್ದಾರೆ, ಆಮೇಲೆ ಮತ್ತೆ ಡಿಲೀಟ್ ಮಾಡ್ತಾರೆ, ಮೀಸಲಾತಿ ಕೊಡುವುದಾಗಿ ಮತ್ತೆ ಟ್ವೀಟ್ ಮಾಡ್ತಾರೆ, ಮತ್ತೆ ಡಿಲೀಟ್ ಮಾಡ್ತಾರೆ, ಕೊನೆಗೆ ಹೇಳ್ತಾರೆ ಸ್ವಲ್ಪ ದಿನ ನನಗೆ ಸಮಯ ಬೇಕು, ಆ, ಆ ನಂತರ ನಾವು ಇದನ್ನ ಡಿಸೈಡ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಹ್ಮ್ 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 ಹ್ಮ್
ಸೆವೆಂಟಿ ಪರ್ಸೆಂಟ್ ಕರ್ನಾಟಕದಲ್ಲಿರೋ ಜನರಿಗೆ, ಕನ್ನಡಿಗರಿಗೆ ಮೀಸಲಾತಿ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರ ಹಿಂದೇಟಾಗ್ತಿದೆ.
ಹ್ಮ್ ಅದೇ ಅದು ಅವ್ರ ಮೇಲಿರೋರ್ಗೆ ಮೋಸ್ಟ್ಲಿ ರಾಜಕೀಯಗೆ ಇನ್ನೂ ಮೇಲ್ಗಡೆಯಿಂದ ಗೊಂದಲ ಇರ್ಬೋದು ಅನ್ಸುತ್ತೆ.
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಸೊ ಏನೇ ಇವ್ರ ಕೈಯಲ್ಲಿ ಪವರ್ ಇದೆ ಅಂತ, ಡೆಮೋಕ್ರಸಿ ಪವರ್ ಇವ್ರ ಹತ್ರ ಇದೆ ಅಂತ ನಮಗ್ ಕಾಣಿಸಿದ್ರು ಮೇಲಿಂದ ಕಂಟ್ರೋಲ್ ಮಾಡ್ತಾ ಇರ್ಬೋದು ಮೋಸ್ಟ್ಲಿ.
ಆ, ಈಗ ಕೆಲವೊಂದು ಖಾಸಗಿ ಕಂಪ್ನಿಗಳು ತಮ್ಮದೇ ಆದಂತಹ ಟ್ವೀಟ್, ಸಿಇಒ ಸಿಇಒಗಳು ತಮ್ಮದೇ ಆದಂತಹ ಟ್ವೀಟ್ ಮಾಡ್ತಾ ಇದ್ದಾರೆ, ಕನ್ನಡಿಗರಿಗೆ ಸೆವೆಂಟಿ ಪರ್ಸೆಂಟ್ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಡೈರೆಕ್ಟ್ ಆಗಿ ಹೇಳ್ತಿದೆ. ಇವಾಗ ಉದಾಹರಣೆಗೆ ಫೋನ್ ಪೇ ಅಂತ ಕಂಪ್ನಿಗಳು, ಅವ್ರ ಅದ್ರ ಅವ್ರ ಬಗ್ಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಮ್ ಹ್ಮ್ ಓಕೆ ಓಕೆ ಅವ್ರಿಗೇನು ಅವ್ರು ಏನ್ ಹೇಳಿದ್ರೇನೋ ಕಾರ್ಪೊರೇಟ್ ಅನ್ನೋದು ಅದು ಒಂದು ಸಪ್ರೇಟ್ ರಾಜಕೀಯನೇ ಅದು. ಅದು ಅನ್ನೋ ಅದು ಸಪ್ರೇಟ್ ರಾಜಕೀಯ. ಅವ್ರದ್ದು ಏನಿದೆ ಅವರು ಸಪ್ರೇಟ್ ಆಗಿ ರನ್ ಮಾಡ್ತಾರೆ ಹೊತ್ತು ಸುಮ್ಮನೆ ಅದು ಮೇಲೆ ತೋರ್ಸೋದಕ್ಕೋಸ್ಕರ ನಾವು ಸಪೋರ್ಟ್ ಮಾಡ್ತಾ ಇದೀರಿ, ಕೇಳ್ತಾ ಇದೀರಿ ಅನ್ನೋದು ಸುಮ್ಮನೆ ತೋರ್ಸೋದು ಅಷ್ಟೇ ಅವರು. ಬಟ್ ಅವ್ರ ಇಂಟೆನ್ಷನ್ ಏನಂದ್ರೆ ಸಪೋರ್ಟ್ ಮಾಡ್ಬೇಕು ಅನ್ನೋದು ಅವ್ರ ಇಂಟೆನ್ಷನ್ ಅಲ್ಲ. ಅವ್ರದ್ದು ಕಾರ್ಪೊರೇಟ್ ಅನ್ನೋದು ಸಪ್ರೇಟ್ ರಾಜಕೀಯ, ಅದು ಅದಕ್ಕೂ ಇದಕ್ಕೂ ಸಂಬಂಧನೇ ಇರಲ್ಲ.
ಇನ್ನು ಎಷ್ಟೋ ಜನ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಓದಿ ಬೇರೆ ರಾಜ್ಯ ಅಥವಾ ಬೇರೆ ದೇಶಗಳನ್ನ ಮೊರೆ ಹೋಗ್ತಿದ್ದಾರೆ ಕೆಲ್ಸಕ್ಕಾಗಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಿಮ್ಮ ಅನಿಸಿಕೆ ಏನು ಸರ್?
ಹೌದು, ಇಲ್ಲಿ ನಮಗೆ ಎಲ್ ಇವಾಗ ಎಲ್ಲಾನು ಇಲ್ಲಿ ಓದೋದ್ರಿಂದ ಹಿಡಿದು ನಮಗೆ ಒಂದು ಹಾಸ್ಪಿಟಾಲಿಟಿಯಿಂದ ಹಿಡಿದು ಎಲ್ಲಾನು ಬಂದ್ಬಿಟ್ಟು ಒಂದು ಇಂಡೈರೆಕ್ಟ್ ಆಗಿ ಪಾಲಿಟಿಕ್ಸೇ ಎಲ್ಲಾನು ಒಳಗಡೆ. ಪ್ರತಿಯೊಂದು ನಾವು ಬಂದ್ಬಿಟ್ಟು ಸಂಪಾದನೆ ಮಾಡಿ ಕಷ್ಟಪಟ್ಟು ಎಲ್ಲ ಪಡ್ಕೋಬೇಕಂದ್ರೆ ಇನ್ನ ಡೆಮೋಕ್ರಸಿ ಅನ್ನೋದು ಏನಿದೆ, ಗೌರ್ಮೆಂಟ್ ಅನ್ನೋದು ಏನಿದೆ, ಗೌರ್ಮೆಂಟ್ ಕಡೆಯಿಂದ ನಮ್ಗೆ ಏನು ಸಿಗುತ್ತೆ? ಸೊ ಅದು ಎಲ್ಲಿ ಎಷ್ಟಾಗಿ ಸಿಗುತ್ತೋ ಅದನ್ನ ಇಲ್ಲಿಂದ ಏನು ನಮ್ಮ ಕೈಲಿ ಪಡ್ಕೊಳಕ್ಕಾಗುತ್ತೋ ಅದು ಪಡ್ಕೊಂಡು ಬೇರೆ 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 ಕಂಟ್ರೀಸ್ ಖಂಡಿತ ಹೋಗೇ ಹೋಗ್ತಾರೆ. ನಾನೇ ತುಂಬಾ ಜನನ ನೋಡಿದ್ದೀನಿ, ನಮ್ಮವರೇ ತುಂಬಾ ಜನ ಬೇರೆ ಕಂಟ್ರೀಸಲ್ಲೇ ಇದ್ದಾರೆ ಜಾಸ್ತಿ. ಸೊ ಅಲ್ಲವ್ರಿಗೆಲ್ಲ ಬೆನಿಫಿಟ್ ಸಿಗುತ್ತೆ. ಸೊ ಹೋಗೋದ್ರಲ್ಲಿ ಏನು ತಪ್ಪಿಲ್ಲ. ಇನ್ನೂ ಮುಂದಕ್ಕೆ ಹೋಗ್ತಾ ನೋ ಹೋಗೋದು ನೋಡ್ತಾ ಇದ್ರೆ ಇಂಡಿಯಾ ಅನ್ನೋದು ಬರೀ ಇಂಡಿಯಾ ಇರಲ್ಲ. India labour country private limited ಅಂತ ಬರೋಕ್ ಬಂದ್ರೂ ಆಶ್ಚರ್ಯ ಪಡೋದಕ್ಕೆ ಏನೂ ಇಲ್ಲ. ಇನ್ನ ತುಂಬಾ ಇದೆ, ಹೇಳಕ್ಕಾಗಲ್ಲ ಎಲ್ಲಾನು. ಏನೋ ನೀವು ಇಲ್ಲಿ ಕೇಳಿದ್ರೆ ನನಗೆ ಅನ್ಸಿದ್ ನಾನು ಹೇಳ್ತಾ ಇದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.